ತಾಂಡವಪುರ, ಫೆಬ್ರವರಿ 5ರಂದು ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವಂತಹ ತಾಂಡವಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಹಸುಗಳಿಗೆ ಬಂಜೆತನ ಶಿಬಿರವನ್ನ ಏರ್ಪಡಿಸಿ ವೈದ್ಯರಿಂದ ಸಲಹೆ ಸೂಚನೆಗಳನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಾಲು ವಿಸ್ತೀರ್ಣ ಅಧಿಕಾರಿ ಶ್ರುತಿರವರು ಮಾತನಾಡಿ, ಸಂಘದ ವತಿಯಿಂದ ಯಾವ ಹಸುಗಳು ಗರ್ಭಧರಿಸಿರುವಂತಹ ಹಸುಗಳನ್ನ ಪರೀಕ್ಷೆ ಮಾಡಿ ವೈದ್ಯರಿಂದ ರೈತರಿಗೆ ಸಲಹೆ ಮತ್ತು ಸೂಚನೆ ಹಾಗೂ ಅಂತಹ ಹಸುಗಳಿಗೆ ವೈದ್ಯರ ಸೂಚನೆ ಜೊತೆಗೆ ಔಷಧಿ ಉಪಚಾರ ಕೊಡಲಾಗುವುದು ಅಂತ ತಿಳಿಸಿದ್ರು. ಸಂಘದ ಅಧ್ಯಕ್ಷ ಎನ್ ಚಂದ್ರು ಮಾತನಾಡಿ, ರೈತರು ಸಂಘದ ವತಿಯಿಂದ ಹಮ್ಮಿಕೊಂಡಿರುವಂತಹ ಇಂತಹ ಶಿಬಿರಗಳಲ್ಲಿ ರೈತರು ತಮ್ಮ ಹಸುಗಳನ್ನ ವೈದ್ಯರಲ್ಲಿ ತೋರಿಸುವ ಮೂಲಕ ಇದರ ಪ್ರಯೋಜನವನ್ನ ಪಡೆದುಕೊಳ್ಳಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಚಂದ್ರು, ವಿಸ್ತೀರ್ಣ ಅಧಿಕಾರಿ ಶ್ರುತಿ, ಮಾಜಿ ಅಧ್ಯಕ್ಷ ಬಿ ಪುಟ್ಟಯ್ಯ, ಸಂಘದ ಕಾರ್ಯದರ್ಶಿ ರಾಧಾ ಹಾಗೂ ಸಂಘದ ಸದಸ್ಯರುಗಳು, ರೈತರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ನನಗೆ ಇವತ್ತು ರಾಸುಗಳ ಬಂಜೆತನ ನಿವಾರಣೆಗೆ ಇವತ್ತು ಒಂದು ಕ್ಯಾಂಪ್ನ ಏರ್ಪಡಿಸಿದ್ದೀವಿ. ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ, ಮೇನ್ ಡೈರಿಯಿಂದ ನಮಗೆ ಈ ಒಂದು ಕ್ಯಾಂಪ್ನ ಆಯೋಜಿಸಿದ್ದಾರೆ. ಹೆಚ್ಚಿನ ರೀತಿ ರೈತರು ಇದನ್ನ ಉಪಯೋಗ ಪಡ್ಕೊಳ್ಳಿ ಅಂತ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.